ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಉಪ್ಮಾ ಹೇಗೆ ಮಾಡೋದು ಅಂತ, ರವೆ ಹುರಿದೇನೆ ಟೇಸ್ಟಿಯಾಗಿ ಉಪ್ಮಾ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು ಸೌಟಷ್ಟು ಅಂತ. ಅಳತೆ ನೋಡಿ ಹಾಕ್ಕೊಳ್ಳಿ ಎಣ್ಣೆನ. ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಸಾಸಿವೆ ಸಿಡಿದ ತಕ್ಷಣ ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ ಇದ್ದರೆ ಗೋಡಂಬಿನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಗೋಡಂಬಿ ಕೂಡ ಹಾಕಿದ್ದೀನಿ. ಸಣ್ಣ ಗೋಡಂಬಿ ಬಂದು ಸಣ್ಣ ಸಣ್ಣದಾಗಿ ಪೀಸ್ ಆಗಿರುತ್ತಲ್ಲ ಆ ಗೋಡಂಬಿ ಜೊತೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲೆ ಶುಂಠಿ ಒಂದು ಕಾಲು ಇಂಚಷ್ಟು ಶುಂಠಿನ ತುರಿದಾದರೂ ಹಾಕ್ಕೋಬೋದು, ಹೆಚ್ಚಾದರೂ ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಈರುಳ್ಳಿ ಒಂದು ಮೀಡಿಯಮ್ ಗಾತ್ರದ್ದು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಎಂಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಒಂದು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಆಯಿತು. ಅದ್ರ ಜೊತೆಗೆ ಹಸಿ ಬಟಾಣಿ ಮತ್ತು ಕ್ಯಾರೆಟು, ಹುಳ್ಳಿಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ತೊಳೆದು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರೊಸೆಸ್ಸಲ್ಲಿ ಎಲ್ಲೂ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾಯಿಲ್ಲ. ನೀವು ಅಷ್ಟೇ ತರಕಾರಿ ಹಾಕಿದ್ದೀವಿ ಅಂತ ಸಡನ್ನಾಗಿ ಉಪ್ಪನ್ನು ಹಾಕೋಕ್ಕೆ ಹೋಗಬೇಡಿ, ಉಪ್ಪೇನು ಹಾಕಬೇಡಿ. ಹಾಗೆ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಮೂರೂ. ಈರುಳ್ಳಿ, ಟೊಮೊಟೊ ಸಾರಿ ಈರುಳ್ಳಿ, ಹುಳ್ಳಿಕಾಯಿ, ಕ್ಯಾರೆಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹುರ್ಕೊಂಡು ಅದಾದಮೇಲೆ ಇದಕ್ಕೆ ನಾವು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ ಗೈಸ್. ಎಣ್ಣೆಲಿ ಬೇಯಬೇಕು, ಕುರುಮ್ ಕುರುಮ್ ಅನ್ನೋ ಥರ ಫ್ರೈ ಆಗಬೇಕದು. ಫ್ರೈಯಿಂಗ್ ಪ್ರೊಸೆಸ್ಸೇ ಇಂಪಾರ್ಟೆಂಟ್ ಇದರಲ್ಲಿ. ಈಗ ಅದಕ್ಕೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅಂದರೆ ಚಿಕ್ಕ ಚಿಕ್ಕದಾಗಿತ್ತು ಅಂತ, ದೊಡ್ಡ ಸೈಜ್ ಇದ್ದರೆ ಒಂದೇ ಸಾಕಾಗುತ್ತೆ, ಚಿಕ್ಕದಾಗಿದ್ದರೆ ಎರಡು ಬೇಕಾಗುತ್ತೆ. ನಿಂಬೆ ಹಣ್ಣಿನ ರಸ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಬೇಕು ಅನ್ನೋರಿದ್ದರೆ ನೀವು ಒಂದೇ ಟೊಮೊಟೊ ಹಾಕ್ಕೊಳ್ಳಿ. ನಾನು ಟೊಮೊಟೊ ಹಾಕ್ಕೊಂಡಾದಮೇಲೆ ಟೊಮೊಟೊ ಒಂಚೂರು ಫ್ರೈ ಆಗ್ತಾಯಿದ್ದಂಗೆ ತೆಂಗಿನ ತುರಿನ ಹಾಕ್ಕೊಂಡು ಅದಾದಮೇಲೆ ರವೆನ ಹಾಕ್ಕೋಬೇಕು. ನಾನು ಎರಡೂವರೆ ಗ್ಲಾಸಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒನ್ ಇಷ್ಟು ತ್ರೀ ರೇಷಿಯೋಲ್ಲಿ ನೀರನ್ನು ಹಾಕ್ಕೋಬೇಕು. ಅಂದರೆ ಏಳುವರೆ ಗ್ಲಾಸು, ನಾವು ಇನ್ನೂ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾನೇ ಹಾಕ್ಕೊಂಡ್ವಿ. ಅದಾದಮೇಲೆ ಎಲ್ಲ ಮಿಕ್ಸ್ ಆದಮೇಲೆ, ಅಂದರೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನಂತರ ಎಲ್ಲ ಈ ಥರ ಒಂದು ಹದ ಬಂದಿದ ತಕ್ಷಣ ತುಪ್ಪ ಮತ್ತು ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸಿಂಗ್ ಕೊಟ್ಟರೆ ಆಯಿತು guys, uppittu ready. So one ಇಷ್ಟು ತ್ರೀ ರೇಷಿಯೋ, ಅದಕ್ಕಿಂತ ಅರ್ಧ ಗ್ಲಾಸ್ ಹೆಚ್ಚಿಗೆ ಹಾಕಿದ್ರೂ ಪರವಾಗಿಲ್ಲ, ನೀರನ್ನು ಕಡಿಮೆ ಹಾಕಬೇಡಿ. ತ್ರೀ ರೇಷಿಯೋಲ್ಲೇ ಹಾಕಿ, ಒನ್ ಇಷ್ಟು ತ್ರೀ ರೇಷಿಯೋಲ್ಲಿ. ಇದಾಗಿತ್ತು ಉಪ್ಪಿಟ್ಟಿನ ವೀಡಿಯೋ.